ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಒಂದು ಕ್ಯಾರೆಟಿನಿಂದ 2 ಲೋಟ ಕ್ಯಾರೆಟ್ ಹಾಲನ್ನು ಮಾಡೋದು ಹೇಗೆ ಅಂತ ನೋಡೋಣ ಅಲ್ವಾ. ಬೇಕಾಗಿರೋ ಪದಾರ್ಥ ತುಂಬಾ ಕಡಿಮೆ. ಇದಕ್ಕೆ ಒಂದು ಕ್ಯಾರೆಟು ಈ ಥರದ್ದು, ಇದನ್ನು ಸ್ವಲ್ಪ ಬೇಯಿಸಿದ್ದೀನಿ, ಒಂದು ಅರ್ಧಂಬರ್ಧ ಬೇಯಿಸಿರೋದು. ಹಾಗೆ ಇದಕ್ಕೆ ಸ್ವಲ್ಪ ಒಂದು ಲೋಟ ಹಾಲು, ಸ್ವಲ್ಪ ಸಕ್ಕರೆ, ಮತ್ತು ಇದು ಬೇಯಿಸಿರೋದು ರುಬ್ಬೋದಕ್ಕೆ ಒಂದು 3-4 ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ರುಚಿಕರವಾದ ಹೆಲ್ದಿ ಇದು ಪಾನೀಯ, ಇದು ಮಿಲ್ಕ್ ಶೇಕ್ ಇದು. ನೋಡಿ ವೀಕ್ಷಕರೇ, ಬೇಯಿಸಿದ ಒಂದು ಕ್ಯಾರೆಟ್ ತುಂಡುಗಳನ್ನು ಹೀಗೆ ಮಿಕ್ಸಿಲೇ ಒಂದು ಲೋಟ ನೀರು ಸೇರಿಸ್ಬಿಟ್ಟು ರುಬ್ಕೊಂಡಿದ್ದೀನಿ. ಹೀಗೆ ರುಬ್ಕೊಂಡಿದ್ದೀನಿ. ಹಾಗೆ ಒಂದು ಲೋಟ ಹಾಲು ಇಟ್ಕೊಂಡಿದ್ದೀನಿ, ಒಂದು 2.5 ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸೋಸ್ಕೊಂಡ್ರೆ ಸೋಸ್ಕೊಬೋದು, ಇಲ್ಲ ನಾನು ನುಣ್ಣಗೆ ರುಬ್ಬಿರೋದ್ರಿಂದ ಇದನ್ನು ಹಾಗೆ ಹಾಕ್ತೀನಿ. ಇದೇನು ಬಾಯಿಗೆ ಸಿಕ್ಕಿದ್ರೂ ಚೆನ್ನಾಗೇ ಇರುತ್ತೆ. ಇದನ್ನು ಸ್ವಲ್ಪ ಒಂದು ಕುದಿ ಬರೋ ಟೈಮಿಗೆ ಆಫ್ ಮಾಡಿಬಿಡ್ಬೇಕು, ಭಾರಿ ಕುದಿಸ್ಬೇಕಂತ ಇಲ್ಲ. ನೋಡೋಣಲ್ಲ ಇದು ಮಿಕ್ಸ್ ಆದಮೇಲೆ ಹೇಗಾಗುತ್ತೆ ಅಂತ ಹೇಳಿ. ನೋಡಿ ವೀಕ್ಷಕರೇ, ಈ ಕ್ಯಾರೆಟು ಏನು ಬೇಯಿಸ್ಕೊಂಡು ರುಬ್ಬಿರೋಂಥದ್ದನ್ನು, ಇದು ಕ್ಯಾರೆಟು ನೀರೆಲ್ಲ ಸೇರಿಸಿ ಅದೊಂದು ಲೋಟ, ಉದ್ದ ಲೋಟದಲ್ಲಂದರೆ ಸಣ್ಣ ಲೋಟ ಅಲ್ಲ. ಆಮೇಲೆ ಒಂದು ಲೋಟ ಹಾಲು ತೋರಿಸಿದ್ನಲ್ಲ ನೋಡಿ. ಇವಾಗ ಇದನ್ನು ನುಣ್ಣಗೆ ರುಬ್ಬಿಟ್ರೆ ಇದರೊಳಗೆ ಏನು ನೋಡಿ ಸೋಸೋದೇ ಬೇಡ, ಅಷ್ಟು ಎಲ್ಲ ಕರ್ಗ್ಬಿಟ್ಟಿರ್ತದು. ಈಗ 2 ಲೋಟಕ್ಕೆ ಬಗ್ಗಿಸ್ತೀನಿ. ತುಂಬ ರುಚಿಕರವಾದ ಆರೋಗ್ಯಕರವಾದ ಕ್ಯಾರೆಟ್ ಮಿಲ್ಕ್ ಶೇಕು. ಊಟದ ನಂತರ ಇದು ಕುಡಿಯೋದು, ರಾತ್ರಿ ಕುಡಿಬೋದು, ಮಧ್ಯಾಹ್ನ ಯಾವಾಗ ಬೇಕಾದ್ರೂ ಕುಡಿಬೋದು. ನಮ್ಮನೇಲಿ ಇದು ಎಲ್ಲರಿಗೂ ಇಷ್ಟ ಆಗಿರೋದ್ರಿಂದ ಕ್ಯಾರೆಟ್ ಅಂತೂ ಇದ್ದೇ ಇರುತ್ತೆ. ಒಂದು 2 ಕ್ಯಾರೆಟ್ ಹಾಕಿ ಅವಾಗವಾಗ ಊಟದ ಜೊತೆ, ಊಟ ಆದಮೇಲೆ ಒಂದೊಂದು ಲೋಟ ಕುಡಿದ್ರೆ ತುಂಬ ದೇಹಕ್ಕೂ ಒಂದು ತನು ತಂಪು ಆಗುತ್ತೆ, ಆರೋಗ್ಯಕರವಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಕ್ಯಾರೆಟ್ ಹಲ್ವಾ. ಒಂದು ಕ್ಯಾರೆಟಿಂದ 2 ಲೋಟ ಕ್ಯಾರೆಟ್ ಮಿಲ್ಕ್ ಶೇಕ್ ಅಂಥೇಳಿ. ನನಗೆ ಅದು ಹಲ್ವಾ ಜಾಸ್ತಿ ನಾನು ಮಾಡ್ತಿರ್ತೀನಿ, ಹಂಗಾಗಿ ಹಲ್ವಾ ಹಲ್ವಾ ಅಂತ ಬರುತ್ತೆ. ನೆಕ್ಸ್ಟು ನಾನು ಒಳ್ಳೆ ಇದಕ್ಕೆ ಒಂದು ಕಾರ್ನ್ಫ್ಲೋರ್ ಎಲ್ಲ ಮಿಕ್ಸ್ ಮಾಡಿ ಮಾಡೋಂಥ ಒಂದು ಹಲ್ವಾ ರೆಸಿಪಿ ನೆಕ್ಸ್ಟು ತೋರಿಸ್ತೀನಿ. ನನ್ನ ಈ ಒಂದು ಕ್ಯಾರೆಟ್ ಮಿಲ್ಕ್ ಶೇಕ್ ರೆಸಿಪಿ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.